Hello friends, welcome back to my channel. ಇವತ್ತು ಆಂಧ್ರ ಸ್ಟೈಲಲ್ಲಿ ಪಪ್ಪು ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ನಾನಿಲ್ಲಿ ಒಂದೆರಡು ಪುಟಾಣಿ ಗ್ಲಾಸಲ್ಲಿ ತೊಗರಿಬೇಳೆನ ಬೇಯಿಸ್ಕೊಂಡಿದ್ದೀನಿ. ದಂಟು ದಂಟಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಂಡಿದ್ದೀನಿ, ಮತ್ತು ಟೊಮೊಟೊ, ಇಷ್ಟು ಇಂಗ್ರೀಡಿಯೆಂಟ್ನ ತೊಗೊಂಡಿದ್ದೀನಿ. ದಂಟಿನ ಸೊಪ್ಪು ಎರಡು ಹಿಡಿ ಅಷ್ಟು ನಾನು ತೊಗೊಂಡಿದ್ದೀನಿ. ಸೊ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ನಾನೀಗ ಒಗ್ಗರಣೆಗೆ ಸ್ವಲ್ಪ ತುಪ್ಪ, ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಪಪ್ಪು ತುಂಬ ಚೆನ್ನಾಗಿರುತ್ತೆ, Andra style ಪಪ್ಪು. ಬಟ್ ಇದರಲ್ಲಿ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಆಗಲಿ ಸ್ವಲ್ಪ ಚೇಂಜಸ್ ಅಂತೂ ಇದೆ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ ಆಗಿರುತ್ತೆ. ಈವನ್ ಬ್ಯಾಚುಲರ್ಸ್ ಕೂಡ ಇದನ್ನು ಮಾಡ್ಕೋಬೋದು. ಸ್ವಲ್ಪ ತುಪ್ಪ ಮತ್ತು ಆಯಿಲ್ ಹಾಕಾದ್ಮೇಲೆ ನಾನಿಲ್ಲಿ ಜೀರಿಗೆ ಮತ್ತು ಸಾಸಿವೆ ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೀಗ ನಾನು ಈರುಳ್ಳಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎರಡು ಚಿಕ್ಕ ಚಿಕ್ಕ ಎರಡು ಗೆಡ್ಡೆಯಷ್ಟು ತೊಗೊಂಡ್ರೆ ಸಾಕು. ಅದನ್ನು ಚೆನ್ನಾಗಿ ಚಾಪ್ ಮಾಡಿಕೊಂಡು ಈಗ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಸೊ ಮೆಣಸು ಸ್ವಲ್ಪ ಮಿಕ್ ಸೇರಿಸ್ತಾ ಇದ್ದೀನಿ. ಮೆಣಸನ್ನ ಜಜ್ಕೊಳ್ಳೋದೆಲ್ಲ ಏನು ಬೇಡ, ಹಾಗೆ ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ತಳ ಹತ್ತದೇ ಇರೋ ಥರ ಅವಾಗವಾಗ ಕೈ ಆಡಿಸ್ತಾ ಇರಿ. ಈಗ ಹಸಿಮೆಣ್ಸಿನ್ಕಾಯಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಅಡುಗೆಗೆ ನಾನು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ತೀನಿ, ಇದು ಅಷ್ಟು ಖಾರ ಇರಲ್ಲ. ಸೊ ಸುಮ್ಮನೆ ಹಾಕಬೇಕಲ್ಲ ಅಂತ ಹೇಳಿ ಹಾಕ್ತೀನಿ, ಟೇಸ್ಟ್ ಚೇಂಜ್ ಆಗುತ್ತೆ, ಚೆನ್ನಾಗಿರುತ್ತೆ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ. ಬಟ್ ಆದಷ್ಟು ಈ ಗ್ಯಾಸ್ ಮತ್ತು ಆ್ಯಸಿಡಿಟಿ ಪ್ರಾಬ್ಲಮ್ ಇರೋ ಅಂಥವ್ರು ಹಸಿಮೆಣ್ಸಿನ್ಕಾಯಿನ ಕಮ್ಮಿ ಮಾಡಿ. ನಿಮ್ಮ ಮನೇಲಿ ಯಾರಾದರೂ ದೊಡ್ಡವರು ಬಿ ಪಿ ಟ್ಯಾಬ್ಲೆಟ್ಸ್ ಇಲ್ಲ ಶುಗರ್ ಟ್ಯಾಬ್ಲೆಟ್ಸ್ನ ತಗೊಳ್ತಾ ಇದ್ದರೆ ಅಂಥವ್ರು ಹಸಿಮೆಣ್ಸಿನ್ಕಾಯಿನ ಕಮ್ಮಿ ಮಾಡಿ, ಇಲ್ಲಾಂದರೆ ಪಾಪ ಅವ್ರಿಗೆ ಗ್ಯಾಸ್ಟ್ರಿಕ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗೆ ಅದಕ್ಕೋಸ್ಕರ ಡಾಕ್ಟರ್ಸ್ ಕೂಡ ಹೇಳ್ತಾರೆ ಹಸಿಮೆಣ್ಸಿನ್ಕಾಯಿನ ಅಡುಗೆಗಳಿಗೆ ಕಮ್ಮಿ ಹಾಕ್ರಿ ಅಂತ ಹೇಳಿ. ನಾನಿಲ್ಲಿ ಬೆಳ್ಳಿ ಬೆಳ್ಳುಳ್ಳಿನ ಜಜ್ಕೊಂಡಿದ್ದೆ. ಆ ಜ ಜಜ್ಜಿರೋವಂಥ ಬೆಳ್ಳುಳ್ಳಿನ ಅರ್ಧದಷ್ಟು ಮಾತ್ರ ಹಾಕ್ತಾ ಇದ್ದೀನಿ, ಅರ್ಧನ ಹಾಗೆ ಎತ್ತಿಡ್ತಾ ಇದ್ದೀನಿ. ಯಾಕೆಂದರೆ ನನಗೆ ಅದು ಮತ್ತೆ ತಡ್ಕ ಹಾಕೋಕ್ಕೆ ಬೇಕು, ಒಗ್ಗರಣೆ ಹಾಕ್ತೀನಿ ಮತ್ತೆ ನಾನು, ಅದಕ್ಕೆ ಬೇಕಾಗಿದೆ. ಈಗ ಚೆನ್ನಾಗಿ ನೀವು ಹುರ್ಕೊಳ್ಳೋಕೆ ಶುರು ಮಾಡಿ. ತಳ ಹತ್ತಕ್ಕೆ ಶುರು ಆಗ್ತಾ ಇದೆ ಅಂತ ಅನಿಸಿದಾಗ ನೀವು ಟೊಮೊಟೊ ಹಣ್ಣನ್ನು ಹಾಕೋಬೇಕಾಗತ್ತೆ.
ಟೊಮೊಟೊನೂ ಕೂಡ ನೀವು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಕೆ ಶುರು ಮಾಡಿ. ಟೊಮೊಟೊ ಮತ್ತು ಆನಿಯನ್ ಆಯಿಲ್ ಬಿಡಬೇಕು, ಆ ಥರ ನೀವು ಹುರ್ಕೋಬೇಕಾಗತ್ತೆ. ಟೊಮೊಟೊ ಆದಷ್ಟು ಹುಳಿ ಟೊಮೊಟೊನ ಯೂಸ್ ಮಾಡಿ, ಹೈಬ್ರಿಡ್ ಬೇಡ, ಚೆನ್ನಾಗಿ ಟೇಸ್ಟ್ ಬರಲ್ಲ ಅದು. ಸೊ ಇನ್ನೂ ಒಂದು ಏನಪ್ಪ ಅಂತ ಅಂದರೆ, ಟೊಮೊಟೊ ಸ್ವಲ್ಪ ಚಿಕ್ಕ ಚಿಕ್ಕದು ಎರಡು ಗಡ್ಡೆ ಅಷ್ಟು ತೊಗೊಂಡ್ರೆ ಸಾಕು. ಚಿಕ್ಕದಾಗಿ ನಾನು ಚಾಪ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ನಾನು ಮಾಡೋ ಮೆಥಡಲ್ಲೇ ನಿಮ್ಗೆ ಅನ್ನಿಸ್ಬೋದು ಆಂಧ್ರ ಪಪ್ಪುನ ಇದು ಡಿಫ್ರೆಂಟ್ ಅಂತ ಅನ್ನಿಸ್ತಾ ಇದೆಯಲ್ಲ ಅಂತ, ಬಟ್ ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ಈಸಿನೂ ಕೂಡ ಇದೆ, ಏನು ರುಬ್ಕೊಳ್ಳೋ ಅಂಥದ್ದು ಆ ಥರದ್ದೆಲ್ಲ ಏನೂ ಇಲ್ಲ. ನೀವು ಮಾಮೂಲಿ ಬೇಳೆ ಸಾಂಬಾರಿಗೆಲ್ಲ ಹೆಂಗೆಲ್ಲ ತೊಗೊಳ್ತೀರಾ ಅದೇ ಇಂಗ್ರೀಡಿಯೆಂಟ್ಸೇ, ದಂಟಿನ ಸೊಪ್ಪೊಂದು ಮಾತ್ರ ಚೇಂಜ್ ಆಗುತ್ತೆ. ಸೊ ಈಗ ಇದು ಚೆನ್ನಾಗಿ ಟೊಮೊಟೊ ರಸ ಬಿಟ್ಕೊಳ್ತಾ ಇದೆ. ಇದು ಆಯಿಲ್ ಬಿಟ್ಕೋಬೇಕು. ಆಯಿಲ್ ಬಿಟ್ಕೊಂಡಾದಮೇಲೆ ಚೆನ್ನಾಗಿ ಬೇಯಿಸಿರುವಂಥ ಬೇಳೆನ, ಬೇಳೆ ಏನಿದೆ ಬೇಯಿಸ್ಕೊಂಡಿರೋ ಬೇಳೆನ ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕುಕ್ಕರಲ್ಲಿ ಒಂದು ಮೂರು ನಾಲ್ಕು ಸರಿ ಕೂಗಿಸ್ಕೊಂಡ್ರೆ ಬೇಳೆ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಇನ್ನೂ ಚೆನ್ನಾಗಿ ಬೇಯಬೇಕು ಅನ್ನೋದೇನಾದರೂ ಇತ್ತಂದರೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಒಂದು ಸ್ಪೂನಷ್ಟು ಹಾಕಿದ್ರೆ ಬೇಳೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಸೊ ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ನೀವು ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡಿಕೊಂಡ್ರೆ ಹತ್ತು ನಿಮಿಷ ಸಾಕು ಅಷ್ಟೇ ಮಾಡೋದಕ್ಕೆ. ತುಂಬ ನೀರು ಹಾಕೋಬೇಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು ನೀರು. ಇಷ್ಟು ಗಟ್ಟಿ ಬರಬೇಕು ಸಾಂಬಾರು ಯಾವಾಗಲೂ ಕೂಡ. ಪಪ್ಪು ಸ್ವಲ್ಪ ಗಟ್ಟಿನೇ ಇರುತ್ತೆ, ಸೊ ಜಾಸ್ತಿ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಸೊ ಇವಾಗ ಇದು ಕುದಿಯೋದಕ್ಕೆ ಶುರು ಆದಮೇಲೆ ನಾವು ತೊಳೆದಿಟ್ಕೊಂಡಿರುವಂಥ ದಂಟಿನ ಸೊಪ್ಪನ್ನ ಇದಕ್ಕೆ ಮಿಕ್ಸ್ ಮಾಡ್ಕೋತೀವಿ. ಎರಡು ಇಡಿಯಷ್ಟು ದಂಟಿನ ಸೊಪ್ಪು, ಈ ಥರ ಕೆಂಪು ದಂಟಿನ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಈ ದಂಟಿನ ಸೊಪ್ಪು ಅಷ್ಟೇ, ಸ್ವಲ್ಪ ನೀರಲ್ಲಿ ಬೆಂದರೆ ಬೆನ್ ಬೇಗ ಬೆಂದ್ಬಿಡುತ್ತೆ ಸೊಪ್ಪು, ತುಂಬ ಟೈಮ್ ತೊಗೊಳಲ್ಲ. ಆದರೆ ಅದು ಹಸಿ ವಾಸನೆ ಹೋಗಬೇಕು.
ಇದು ಇದು ಕುದಿಯೋದಕ್ಕೆ ಶುರು ಆಗಿದೆ. ಸೊ ನಾವೀಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಆದಷ್ಟು ತುಪ್ಪನ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಸ್ಪೂನಷ್ಟು ಧನಿಯಾ ಪೌಡರು, ಮುಕ್ಕಾಲು ಸ್ಪೂನಷ್ಟು ಗರಂ ಮಸಾಲ ಮತ್ತು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್, ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಂಬಾರು ಪೌಡರ್ ಹಾಕೋದು ಅವೆಲ್ಲ ಏನೂ ಬೇಕಾಗಿಲ್ಲ, ಬರೀ ಇಷ್ಟೇ. ಈಗ ನಾನು ನಿಮಗೆ ಮೊದಲೇ ಹೇಳಿದ್ದೆ, ಬೆಳ್ಳುಳ್ಳಿನ ನಾನು ಚೆನ್ನಾಗಿ ಜಜ್ಕೊಂಡಿದ್ದೀನಿ ಅಂತ. ಅದರಲ್ಲಿ ಅರ್ಧ ಮಾತ್ರ ಹಾಕಿದ್ದೆ. ಇನ್ನು ಮಿಕ್ಕಿರೋ ಅರ್ಧನ ನಾನೀಗ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಸೊ ಇದಕ್ಕೆ ಹುಳಿಗೆ ನಾನು ನಿಂಬೆಹಣ್ಣನ್ನ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಅಷ್ಟೇ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ, ರುಚಿ ಕೊಡುತ್ತೆ. ಹುಣಸೆ ಹಣ್ಣಿಂದೆಲ್ಲ ಹಾಕಕ್ಕೆ ಹೋಗಬೇಡಿ. ಸೊ ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣಿನ ರಸನ ಇದಕ್ಕೆ ಹಿಂಡ್ತಾ ಇದ್ದೀನಿ. ಇದೇ ಮೆಥಡಲ್ಲಿ ಮಾಡಿ ನೋಡಿ, ನಿಮಗೆ ತುಂಬ ರುಚಿ ಅನಿಸುತ್ತೆ, ತುಂಬ ಟೇಸ್ಟಿ ಅಂತ ಅನಿಸುತ್ತೆ. ಈಗ ನಾನು ನಿಂಬೆ ಹಣ್ಣನ್ನು ಹಿಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ತೀನಿ. ಕಾಲೇಜ್ಗೆ ಹೋಗೋರು ಇಲ್ಲ ಊರಿಂದ ಊರಲ್ಲಿ ಬೇರೆ ಊರಲ್ಲಿ ಇರುವಂಥವ್ರು ಅಡುಗೆ ಮಾಡ್ಕೊಳ್ತೀನಿ ಅಂತ ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಅಂಥವ್ರಿಗೆಲ್ಲ ಈ ಥರ ಹತ್ತು ನಿಮಿಷದಲ್ಲಿ ಆಗುವಂಥ ಸಾಂಬಾರು ಅಂದರೆ ಭಾಳ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ ಅವ್ರಿಗೆ. ನಾನಿಲ್ಲಿ ತುಪ್ಪ, ಸಾಸಿವೆ, ಹಸಿಮೆಣಸಿನ್ಕಾಯಿ ಮತ್ತು ಜಜ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ಇಷ್ಟೇ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.